ಮನೆಯಲ್ಲಿ ಗಂಡ ಹೆಂಡ್ತಿಗೆ ಬೈದ್ರೆ, ಹೆಂಡ್ತಿ ಗಂಡಗೆ ಬೈದ್ರೆ, ಬೈದಾಗ ಬೈಸ್ಕೊಂಡವ್ರು ಸುಮ್ಮ ಇದ್ಬಿಟ್ರೆ ಅದೊಂದು ತಪಸ್ಸೆ. ಅಕಸ್ಮಾತ್ ಬೈಗಳಕ್ಕೆ ಕೊಳ್ಳೆ ಬೈದ್ರೆ, ಬಡದಕ್ಕೆ ಕೊಳ್ಳೆ ಬಡಿದ್ರೆ ಅಂದ್ರೆ ಅದು ramayana ಮಹಾಭಾರತ ಆಗಿಬಿಡುತ್ತೆ. ಮನುಷ್ಯ ಯಾವಾಗ ಬೈತಾನಪ್ಪ ಅಂದ್ರೆ ಸಿಟ್ಟು ಬಂದಾಗ ಬೈತಾನೆ, ಸಿಟ್ಟು ಬಂದಾಗ ಬಡಿತಾನೆ. ಈ ಸಿಟ್ಟು ಅನ್ನುವಂಥದ್ದು ಯಾವಾಗಲೂ ಇರೋದಿಲ್ಲ ಮನುಷ್ಯನಲ್ಲಿ. ಯಾವಾಗಲೂ ಸಿಟ್ಟಿದ್ರೆ ಸುಟ್ಕೊಂಡು ಹೋಗ್ತಾನೆ ಅವನೇ. ಯಾಕಂದ್ರೆ ಅದಕ್ಕೆ ಕ್ರೋಧಕ್ಕೆ ಅಗ್ನಿ ಅಂತ ಕರೆದಾರೆ. ಕಾಮವಾಗಲಿ ಕ್ರೋಧವಾಗಲಿ ಇವೆಲ್ಲ ಒಂಥರದ ವೇಗಗಳಂತ ಕರೀತಾರೆ. ಅವು ಬಂದು ಹೋಗ್ತವೆ. ಅವು ಬಂದಾಗ ಸ್ವಲ್ಪ ಎಚ್ಚರ ಆಗಿಬಿಟ್ರೆ ಅಂದ್ರೆ ನಾವು ಸರಿಯಾಗಿರ್ತೀವಿ. ಇಲ್ಲ ಅದ್ರ ಜೊತೆ ಹರ್ಕೊಂಡು ಹೋದ್ವಿ ಅಂದ್ರೆ ದೊಡ್ಡ ಅನರ್ಥವನ್ನು ಮಾಡೇ ಬಿಡ್ತಾವೆ. ಒಬ್ಬನ ಮೇಲೆ ಒಬ್ಬ ಸಿಟ್ಟಾಗಿ ಹಾದಿ ಕಾಯ್ತಿರ್ತಾನೆ, ಬಂದರೆ ಬರಲಿ ನೋಡ್ತೀನಿ ಅಂತ ತಿಳ್ಕೊಂಡು ಕುಂತಿರ್ತಾನೆ. ಆ ಸಮಯಕ್ಕೆ ಅವನು ಬರದೇ ಇದ್ದಾಗ ಆಮೇಲೆ ಒಂದು ಎರಡು ತಾಸು ಬಿಟ್ಟು ಬಂದಪ್ಪ ಅಂತ, ನೀ ಯಾವಾಗ ಸಿಕ್ಕಿದ್ದೆ ಅಂದ್ರೆ ನೋಡ್ತಿದ್ದೆ ನಿನಗಂತ. ಒಂದು ತಾಸು ಮೊದಲು ಬಂದಿದ್ದೆ ಅಂದ್ರೆ ನಿನ್ನ ಹಣೆ ಬರೆಯೋಣಕ್ಕಿದ್ದ ಗುರ್ತಿಲ್ಲ ಅಂತ. ಅಂದ್ರೆ ಅರ್ಥ ಏನು? ಯಾವ ಮನುಷ್ಯನು ಕೂಡ ಇಪ್ಪತ್ನಾಲ್ಕು ತಾಸು ಕ್ರೋಧಿ ಆಗಿರಕ್ಕೆ ಸಾಧ್ಯ ಇಲ್ಲ, ಇಪ್ಪತ್ನಾಲ್ಕು ತಾಸು ಕಾಮಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇಪ್ಪತ್ನಾಲ್ಕು ತಾಸು ಲೋಭಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಬಂದಂಥ ಸಂದರ್ಭದೊಳಗೆ ಅನರ್ಥ ಮಾಡದ ಹಾಗೆ ಅದನ್ನು ನಾವು ಸಹನ ಮಾಡಿಕೊಳ್ಳೋದು. ಒಂದನೇದು, ನಮಗೆ ಕ್ರೋಧ ಬಂತು, ಇನ್ನೊಬ್ಬರ ಮೇಲೆ ಪ್ರಯೋಗ ಮಾಡ್ತಕ್ಕಂಥ ಅವಕಾಶ ಬಂದಾಗನೂ ಕೂಡ ನಾವು ಅದನ್ನು ತಡ್ಕೊಂಡ್ವಿ ಅಂದರೆ, ಅವರಿಗೆ ಬೈಲಾರ್ದಂಗೆ ಬಡಿಲಾರ್ದಂಗೆ ತಡ್ಕೊಂಡು, ಅದು ನಮ್ಮ ತಪಸ್ಸು. ಇನ್ನವ ಸಾ ತಾಳ್ಮೆ ಆಗ್ಲಾರ್ದ ಬೈದಪ್ಪ ಅಂದರೆ, ಬೈಸ್ಕೊಂಡ ಹೊಳ್ಳೆ ಬೈಲಾರ್ದಂಗೆ ಸುಮ್ಮನೆ ಕುಂತಂದ್ರೆ ಅವನ ತಪಸ್ಸು ಅದು. ಹೀಗೆ ಒಂದ ಮನೆಯಲ್ಲಿರ್ತಕ್ಕಂಥ ನಾಲ್ಕಾರು ಜನರಲ್ಲಿ ದಿನಾಲು ಏನಾದರೂ ಒಂದು ಪ್ರಸಂಗ ಬಂದೇ ಬರ್ತವೆ. ಆ ಸಂದರ್ಭದೊಳಗೆ ಸ್ವಲ್ಪ ನಾವು ತಾಳಿಕೊಂಡ್ರೆ, ಅಂದ್ರೆ ತಪಸ್ಸು ಮಾಡಿದರೆ ನಮ್ಮನೆ ಶಾಂತವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ತಪೋಹಿ ಮೂಲಂ ಸರ್ವಾಸಾಂ ಸಿದ್ಧೀನಾಂ ಯಜ್ಜಗತ್ರಯೇ ತಪಸ್ತತ್ ಕಾಯ ಮೂಲಂ ಹಿ ತಸ್ಮಾತ್ ಕಾಯಂ ನ ಸಂತ್ಯಜೇತ್.
ತಪಸ್ಸಿನ ಬಗ್ಗೆ ಸಿದ್ಧಾಂತ ಶಿಕ್ಷಣ ಭಾಳ ಸುಂದರವಾದ ಮಾತು ಹೇಳ್ತಾರೆ. ಸರ್ವಾಸಾಂ ಸಿದ್ಧೀನಾಂ ತಪಃ ಮೂಲಂ. ಮನುಷ್ಯನ ಮನಸ್ಸು ಅನೇಕ ಅಪೇಕ್ಷೆ ಇರ್ತವೆ, ಏನೇನೋ ಪಡ್ಕೋಬೇಕಂತಕ್ಕಂಥ ಅಪೇಕ್ಷೆ ಇರ್ತದೆ. ಅಪೇಕ್ಷೆ ಮಾಡಿದ ಮಾತ್ರಕ್ಕೆ ಯಾವೂ ಸಿಗೋದಿಲ್ಲ. ಯಾಕೆ ನಮ್ಮ ಸಂಕಲ್ಪದಲ್ಲಿ ಅಂಥ ಸಾಮರ್ಥ್ಯ ಇರೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಅಂದ್ರೆ ಅನುಕೂಲವಾಗಿರ್ತಕ್ಕಂಥ ಯತ್ನವನ್ನು, ತಪಸ್ಸನ್ನು, ಕ್ರಿಯೆಗಳನ್ನು ಮಾಡಬೇಕು. ಅವಾಗ ಒಂದು ಸಿದ್ಧಿಯನ್ನು ನಾವೆಲ್ಲ ಪಡ್ಕೊಳ್ಲಿಕ್ಕೆ ಸಾಧ್ಯವಾಗ್ತದೆ. ಈಗ ಒಬ್ಬ ವಿದ್ಯಾರ್ಥಿ I A S pass ಆಗ್ಬೇಕಂತಾನೆ, I P S pass ಆಗ್ಬೇಕಂತಾನೆ. ಬರೀ ಇಚ್ಛಾ ಇದ್ರೆ ಆಗಂಗಿಲ್ಲ, ಇಪ್ಪತ್ನಾಲ್ಕು ತಾಸು ಅಭ್ಯಾಸ ಮಾಡಬೇಕು. ಅದು ಅವನ ತಪಸ್ಸು. ವಿದ್ಯಾಧ್ಯಯನಂ ತಪಃ ಅಂತ ಹೇಳ್ತಾರೆ. ಅಭ್ಯಾಸ ವಿದ್ಯಾರ್ಥಿಯ ತಪಸ್ಸು, ತಾಳ್ಮೆ ವ್ಯಾಪಾರಿಯ ತಪಸ್ಸು. ಅವನಿಗೆ ಹಸುವಾಗಲಿ ನೀರಡಿಕಾಗಲಿ ಅದು ತಾಳ್ಕೊಂಡು ಸುಮ್ಮನೆ ಕುಂತ ಅಂದ್ರೆ ವ್ಯಾಪಾರ ಚೆನ್ನಾಗಿ ಮಾಡ್ಕೊಂಡಿರ್ತಾನೆ. ಹೀಗೆ ಪ್ರತಿಯೊಬ್ಬ ಮನುಷ್ಯನಿಗೆ ತಪಸ್ಸನ್ನುವಂಥದ್ದು ಅತ್ಯಂತ ಅನಿವಾರ್ಯ. ಅಂದ್ರೆ ತಾಳಿಕೊಳ್ಳುವುದು ನಮ್ಮ ಬದುಕೆ. ತಾಳೆದವನು ಬಾಳೆಯಾನ ಅಂತ ಹೇಳ್ತಾರೆ. ಯಾರು ತಾಳ್ಕೊ ಅವನ ಬದುಕ್ತಾನೆ. ಗುರುಗಳು ಹೀಗೆ ಉಪದೇಶ ಮಾಡ್ತಾಯಿದ್ರು, ತಾಳೆದವನಿಗೆ ಆಯುಷ್ಯ ಭಾಳ ಇರ್ತಪ್ಪ ಅಂತ. ಅದೇ ಹಂಗ್ರಿ ಗುರುಗಳು ಅಂತ ಕೇಳ್ದವ. ನೋಡಪ್ಪ, ನಿನ್ನ ಬಾಯಾಗ ಹಲ್ಲದಾವೆ, ನಿನ್ನ ಬಾಯಲ್ಲಿ ನಾಲಿಗೆ ಅದ, ಇದರಲ್ಲಿ ಮೊಟ್ಟ ಮೊದಲು ಹುಟ್ಟಿದ್ದು ಯಾವುದು? ನಾಲಿಗೆ ಹುಟ್ಟಿದ್ಲೇ ಬಂದಿರ್ತದೆ. ಹಲ್ಲು ಹುಟ್ಟಿದ ಮೇಲೆ ಕೆಲವು ತಿಂಗಳ ನಂತರ ಹಲ್ಲು ಬರ್ತವೆ. ಮುಪ್ಪಿನ ಕಾಲಕ್ಕೆ ಮೊದಲು ಬಿದ್ದು ಹೋಗೋದು ಯಾವುದು? ಹಲ್ಲು ಬೀಳ್ತದೆ. ನಾಲಿಗೆ ಹಂಗೆ ಇರ್ತದೆ. ಯಾಕಂದ್ರೆ ಬಾಯೊಳಗೆ ಏನಾದರೂ ಒಂದು ಪದಾರ್ಥ ಹಾಕಿದರೆ ಸಂಘರ್ಷ ಮಾಡೋದು ಹಲ್ಲೆ. ನಾಲಿ ಸುಮ್ಮನೆ ಇರ್ತೈತೆ ಅದು. ಅದೆಲ್ಲ ನುರಿಸಿಕೊಟ್ಟಾಗ ಇದು ಅದನ್ನು ಸ್ವಾಹಾಕಾರ ಮಾಡ್ತಿರ್ತದೆ. ಹಾಗೆ ಯಾವ ಮನುಷ್ಯ ಅನಾವಶ್ಯಕವಾಗಿ ಪ್ರತಿ ಕ್ಷಣಕ್ಕೂ ಸಂಘರ್ಷ ಮಾಡ್ತಾನೆ, ಅವನ ಆಯುಷ್ಯ ಕಡಿಮೆ ಆಗ್ತದೆ. ತಾಳೆದಕ್ಕಂಥವನು ಬಾಳ್ತಾನೆ. ಅದಕ್ಕೆ ತಪಸ್ಸು ಅಂತಂದರೆ ನಾವು ಪೂಜಾ ಕೂತ್ಕೊಂಡಾಗ ತಾಸು ಎರಡು ತಾಸು ಕೂತ್ಕೊಂಡು ತ್ರಾಸು ಆಕ್ಕತಿ.
ನಮ್ಮ ಹಿಂದೂ ಕುಲ ಮೇಡಮ್ ಅವರು ಇಪ್ಪತ್ನಾಲ್ಕು ತಾಸು ಪಾರಾಯಣ ಮಾಡ್ತೀವಂತಾರೆ, ದಿವ್ಸಕ್ಕೆ ಮೂರು ಪಾರಾಯಣ ಮಾಡ್ತೀವಂತಾರೆ. ಅಷ್ಟು ಕುಂಡಿರ್ಬೇಕಲ್ಲ. ಅಂದ್ರೆ ಕುಂತಾಗ ತ್ರಾಸ ಆಗ್ತೈತಿ. ಅದನ್ನು ತ್ರಾಸು ಅಂತ ಅನಿಸಿಕೊಳ್ಳಾರ್ದೇ ನಾನೊಂದು ಸೇವ್ ದೇವರ ಸೇವೆ ಮಾಡ್ತಾಯಿದ್ದೇನೆ, ಧರ್ಮದ ಸೇವೆ ಮಾಡ್ತೇನೆ ಅಂತಕ್ಕಂಥ ಭಾವ ಬಂದರೆ ತ್ರಾಸ ಆಗಂಗಿಲ್ಲ. ಅದು ಪೂಜಾ ಸಾಮಗ್ರಿಗಳನ್ನು ಸಂಪಾದನೆ ಮಾಡೋ ಕಾಲಕ್ಕಾಗಿರ್ತಕ್ಕಂಥ ಕಷ್ಟವನ್ನು ಸಹನ ಮಾಡಿಕೊಳ್ಳೋದು, ಜಪ ತಪ ಧ್ಯಾನ ಮಾಡೋ ಕಾಲಕ್ಕೆ ಶರೀರದಲ್ಲಿ ಆಗ್ತಕ್ಕಂಥ ವೇದನೆಗಳನ್ನು ಸಹನ ಮಾಡ್ಕೊಳ್ಳೋದು ತಪಸ್ಸು ಅಂತ ಕರೀತಾರೆ. ಇದು ತಪೋಯಜ್ಞ. ಪ್ರತಿದಿನಾಲು ಪ್ರತಿಯೊಬ್ಬರು ತಮ್ಮ ಸಾಧ್ಯವಾದಷ್ಟು ತಪೋಯಜ್ಞ ಮಾಡಬೇಕು. ಎರಡನೇದಕ್ಕೆ ಕರ್ಮಯಜ್ಞ ಅಂತ ಕರೆದ್ರು. ಕರ್ಮಗಳು ಬಹಳ ಅದಾವೆ, ಆದರೆ ಎಲ್ಲ ಕರ್ಮಗಳಲ್ಲಿ ಶ್ರೇಷ್ಠವಾದ ಕರ್ಮ ಒಂದು ಕರ್ಮವನ್ನು ಮಾಡೋದ್ರಿಂದ ಎಲ್ಲ ಕರ್ಮಗಳ ಫಲವನ್ನು ಪಡ್ಕೊಳ್ಲಿಕ್ಕೆ ಬರುವಂಥ ಕರ್ಮ ಯಾವಪ್ಪ ಅಂದ್ರೆ ಇಷ್ಟಲಿಂಗ ಪೂಜಾ ಕರ್ಮ ಅಂತ. ಇಷ್ಟಲಿಂಗ ಪೂಜೆಯನ್ನು ಒಂದನ್ನು ಮಾಡಿದ್ರೆ ಎಲ್ಲ ವ್ರತಗಳನ್ನು ಮಾಡಿದ ಫಲ ಸಿಗ್ತವೆ. ಜಗತ್ತಿನಾಗ ಎಷ್ಟು ದೇವಾನು ದೇವತೆಗಳದಾರಲ್ಲ, ಅವರೆಲ್ಲರೂ ಪೂಜೆ ಮಾಡೋ ಜರೂರತ್ತೇ ಇಲ್ಲ. ಯಾಕಂದ್ರೆ ಎಲ್ಲ ದೇವತೆ ಅದೇ ಲಿಂಗವನ್ನೇ ಪೂಜೆ ಮಾಡ್ತಾರೆ. ಬ್ರಹ್ಮ ವಿಷ್ಣುವಾದಯೋ ದೇವ ಮುನಯೋ ಗೌತಮಾದಯ ಧಾರಯಂತಿ ಸದಾ ಲಿಂಗಂ ಉತ್ತಮಾಂಗೆ ವಿಶೇಷತಃ. ಎಲ್ಲ ದೇವಾನು ದೇವತೆಗಳು ಲಿಂಗ ಪೂಜೆಯನ್ನು ಮಾಡೋ ಕಾಲಕ್ಕೆ ನೀ ಲಿಂಗ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ ಆ ಕಡೆ ಈ ಕಡೆ ಹೋಗುವಂಥ ಅವಶ್ಯಕತೆ ಇಲ್ಲ. ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಕರ್ಮ ಒಂದು ಲಿಂಗ ಪೂಜೆಯನ್ನು ಮಾಡಿದ್ರೆ ಎಲ್ಲ ಯಜ್ಞಗಳ ಫಲವನ್ನು ಪಡ್ಕೊಳ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅಂಥ ಇಷ್ಟಲಿಂಗ ಪೂಜಾ ರೂಪವಾಗಿರ್ತಕ್ಕಂಥ ಕರ್ಮವನ್ನು ವೀರೇಶ ಪ್ರತಿನಿತ್ಯ ತಪ್ಪಲಾರದೆ ಮಾಡಬೇಕು. ಎಲ್ಲಿ ಹೋದರೂ ಮಾಡಬೇಕು, ಯಾವ ಊರಿಗೆ ಹೋದರೂ ಮಾಡಬೇಕು, ಹೇಗಿದ್ದರೂ ಮಾಡಬೇಕು. ಜಡ್ಡು ಜಾಪತ್ರಿ ಇದ್ರೂ ಮಾಡಬೇಕು. ತನಗೆ ಮಾಡ್ಕೊಳ್ಳಿಕ್ಕೆ ಆಗದೆ ಯಾರ ಕಡೆಯಿಂದಾದ್ರು ಮಾಡಿಸ್ಕೋಬೇಕು. ಅಪಗಚ್ಚತು ಸರ್ವಸ್ವಂ ಶಿರಚ್ಛೇದನ ಮಸ್ತುವ ಮಾಹೇಶ್ವರೋನ ಮುಂಚೇತ ಲಿಂಗ ಪೂಜಾ ಮಹಾವ್ರತಂ ಅಂತ. ಎಂಥದ್ದೇ ಆಪತ್ತು ವಿಪತ್ತು ಬಂದ್ರೂ ಕೂಡ ಲಿಂಗ ಪೂಜಾ ಅಂತಕ್ಕಂಥ ಮಹಾವ್ರತವನ್ನು ತಪ್ಪಲಾರದೆ ಮಾಡಬೇಕು. ಇದಕ್ಕೆ ಕರ್ಮಯಜ್ಞ ಅಂತ ಕರೆದ್ರು.
ಮೂರನೇದಕ್ಕೆ ಜಪಯಜ್ಞ ಅಂತ ಕರೆದ. ಜಪ ಪಂಚಾಕ್ಷರಾಭ್ಯಾಸ ಪ್ರಣವಾಭ್ಯಾಸ ಏವವ ಅಥವಾ ರುದ್ರಾಧ್ಯಾಯಾದಿಕಾಭ್ಯಾಸ. ಮೂರು ಅಭ್ಯಾಸವನ್ನು ಹೇಳ್ತಾರೆ ಜಪಕ್ಕೆ. ಒಂದನೇದು ಪ್ರಣವದ ಆವೃತ್ತಿ, ಪ್ರಣವ ಸಹಿತ ಪಂಚಾಕ್ಷರ ಮಂತ್ರದ ಆವೃತ್ತಿ ಮತ್ತು ಶ್ರೀರುದ್ರದ ಆವೃತ್ತಿ. ಇದಕ್ಕೆ ಜಪ ಅಂತಾರೆ. ಅದಕ್ಕೆ ಶತರುದ್ರೀಯ ಜಪೇಭಿಷೇಕೇ ಚ ವಿನಿಯೋಗ ಅಂತ ಸಂಕಲ್ಪದಲ್ಲಿ ಹೇಳ್ತೀವಿ. ರುದ್ರವನ್ನು ಪಾರಾಯಣ ಮಾಡೋದು ಜಪ ಅದು. ಇನ್ನಷ್ಟು ನಾವು ಮುಂದೆ ಹೋಗಿ ಹೇಳಬೇಕು ಅಂದ್ರೆ ಸಿದ್ಧಾಂತ ಶಿಖಾಮಣಿ ಅಂತ ಧರ್ಮ ಗ್ರಂಥಗಳನ್ನು ಪಾರಾಯಣ ಮಾಡೋದಕ್ಕೊಂದು ಜಪನೇ, ಅದು ಕೂಡ ಒಂದು ಜಪ. ಹೀಗೆ ಪ್ರತಿದಿನಾಲು ಕೂಡ ಜಪತೋ ನಾಸ್ತಿ ಪಾತಕಂ ಅಂತ ಕರೀತಾರೆ. ಪ್ರತಿದಿನಾಲು ಓಂಕಾರದ ಆವೃತ್ತಿಯನ್ನು, ಓಂಕಾರ ಸಹಿತ ಪಂಚಾಕ್ಷರದ ಆವೃತ್ತಿಯನ್ನು ಮತ್ತು ಶ್ರೀರುದ್ರದ ಆವೃತ್ತಿಯನ್ನು ದಿನಾಲು ಯಾರು ಮಾಡ್ತಾರಲ್ಲ ಅವರಿಗೆ ಪಾಪದ ಸ್ಪರ್ಶವೇ ಆಗುವುದಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ಜಪತೋ ನಾಸ್ತಿ ಪಾತಕಂ. ಪ್ರತಿ ದಿನಾಲು ಮಾಡಬೇಕು, ಯಾವಾಗಲೂ ಮಾಡ್ಕೊಂತಿರೋದು ಜಪಯಜ್ಞ ಅಂತ ಕರೆದು ಪ್ರತಿದಿನಾಲು ಮಾಡಬೇಕಾಗಿರ್ತಕ್ಕಂಥ ಯಜ್ಞ ಇದು. ನಾಲ್ಕನೇ ಇದಕ್ಕೆ ಧ್ಯಾನ ಯಜ್ಞ ಅಂತ ಕರೆದ. ಧ್ಯಾನ ಅಂದ್ರೆ ಏನು? ನಮ್ಮ ಮನೋಬುದ್ಧಿಗಳನ್ನು ಪ್ರತಿನಿತ್ಯ ಮಾಡ್ತಕ್ಕಂಥ ವ್ಯವಹಾರಗಳಿಗೆ ಹಚ್ಚಲಾರ್ದನೆ ಅವುಗಳಿಂದ ಸ್ವಲ್ಪ ಸಮಯ ವಿಶ್ರಾಂತಿ ಕೊಡಿಸೋಕೆ ಧ್ಯಾನ ಅಂತ ಕರಿತೀವಿ. ಅದರಿಂದ ಸ್ವಲ್ಪ ಧ್ಯಾನ ಮಾಡಿದಾಗ ಬುದ್ಧಿ ಮತ್ತಷ್ಟು ಪ್ರಖರತೆಯನ್ನು ಪಡ್ಕೊತದೆ.